ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಮಂಗಳೂರು ಭೀಕರ ಘಟನೆಯೊಂದಕ್ಕೆ ಸಾಕ್ಷಿಯಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿದ್ಯಮಾನ ನಡೀತಾ ಇದೆ. ಆ ಕಾರಣಕ್ಕಾಗಿ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಸಾರ್ವಜನಿಕವಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗಿಲ್ಲ. ಆದರೆ ನಾನು ಈ ವಿಚಾರವನ್ನ ನಿಮ್ಮೆಲ್ಲರಿಗೂ ಕೂಡ ತಲುಪಿಸಲೇಬೇಕು, ಯಾಕಂದ್ರೆ ತೀರಾ ಗಂಭೀರವಾದಂಥ ವಿಚಾರ ಇದು. ಏನಾಗಿದೆ ಅಂದ್ರೆ, ಓರ್ವ ವ್ಯಕ್ತಿ ಕ್ರಿಕೆಟ್ ಗ್ರೌಂಡ್ ಒಂದಕ್ಕೆ ಬರ್ತಾ ಇದ್ದ ಹಾಗೆ ಹೆಚ್ಚು ಕಡಿಮೆ ಒಂದು 30 ಜನ ಆತನನ್ನ ದೊಣ್ಣೆ, ಕಲ್ಲು, ಸಿಕ್ಕ ಸಿಕ್ಕ ವಸ್ತುಗಳಿಂದ ಹೊಡೆದು ಬಡೆದು ಸಾಯಿಸಿ ಬಿಟ್ಟಿದ್ದಾರೆ. ಒಬ್ಬ ವ್ಯಕ್ತಿಯನ್ನ ಗುಂಪಾಗಿ ಬಂದು ಜನ ಸಾಯಿಸ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಾಕಷ್ಟು ಪ್ರಶ್ನೆ ಉದ್ಭವ ಆಗ್ತಾ ಇದೆ, ಅಥವಾ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾರಿಗೂ ಕೂಡ ಯಾವುದೇ ಆತಂಕವೂ ಕೂಡ ಇಲ್ಲ ಅಂತ ಕಾಣುತ್ತೆ. ಯಾರೋ ಒಬ್ಬ ಬರ್ತಾನಂತೆ, ಒಂದು 10 15 ಜನ 20 ಜನ ಸೇರ್ಕೊಳ್ತಾರಂತೆ, ಆತನನ್ನ ಹೊಡೆದು ಬಡೆದು ಸಾಯಿಸಿಬಿಡ್ತಾರಂತೆ. ಈಗ ಪ್ರಕರಣ ಪಡೆದುಕೊಂಡಿರುವಂತ ತಿರುವೇನಪ್ಪ ಅಂದ್ರೆ, ಆತ ಏನೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ನಂತೆ, ಆ ಕಾರಣಕ್ಕಾಗಿ ಇವರು ಹೊಡೆದು ಸಾಯಿಸಿಯೇ ಬಿಟ್ರಂತೆ. ಗೃಹ ಸಚಿವರಾಗಿರುವಂತ dr g Parameshwar ಕೂಡ ಅದೇ ರೀತಿಯಾಗಿ ಹೇಳಿಬಿಡ್ತಾರೆ. ಇನ್ನು ಆರಂಭದಲ್ಲಿ ಪೊಲೀಸರು ನಡೆದುಕೊಂಡಂತ ರೀತಿ ಇವೆಲ್ಲವೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಒಂದಷ್ಟು ಡೌಟ್ಸ್ಗಳಲ್ಲೂ ಕೂಡ ಬರ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ. ಅಂದ್ರೆ ಕಂಪ್ಲೀಟ್ ಆಗಿ ಏನಾದ್ರೂ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಪಡಲಾಯ್ತಾ ಏನು ಎತ್ತ ಅಂತ ಹೇಳಿ. ಹಾಗೆ ಈ ರೀತಿಯಾಗಿ ಆತನಿಗೆ ಹೊಡೆದು ಬಡದು ಸಾಯಿಸಿದಂಥವರು ಅಕ್ಷರದ ಅರಿವಿಲ್ಲ, ಸಮಾಜದ ಅರಿವಿಲ್ಲ, ಬದುಕಿನ ಬಗ್ಗೆ ಗೊತ್ತಿಲ್ಲ, ಆ ರೀತಿಯಾದಂಥವರಲ್ಲ. ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ಗುರುತಿಸಿಕೊಂಡಂಥವರು ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು, ಅಂಥವರೇ ಈ ರೀತಿಯಾಗಿ ಹೊಡೆದು ಬಡದು ಒಬ್ಬ ವ್ಯಕ್ತಿಯನ್ನ ಸಾಯಿಸಿಬಿಟ್ಟಿದ್ದಾರೆ. ಏನು ಪ್ರಕರಣ, ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ಮಂಗಳೂರಿನ ಕುಡುಪು ಎನ್ನುವಂಥ ಭಾಗದಲ್ಲಿ ನಡೆದಿರುವಂತಹ ಘಟನೆ. ಪ್ರಮುಖ ರಸ್ತೆಯಿಂದ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಇರುವಂತಹ ಭಾಗ ಅದು. ನಿರ್ಜನ ಪ್ರದೇಶ, ಜನ ಓಡಾಡದಂತಹ ಪ್ರದೇಶ ಅಲ್ಲ, ಜನ ಓಡಾಡುವಂತಹ ಪ್ರದೇಶವೇ ಅದು. ಅಲ್ಲಿ ಆ ಭಾಗದ ಒಂದು 30ರಿಂದ 40 ಜನ ಕ್ರಿಕೆಟ್ ಆಡ್ತಾ ಇರ್ತಾರೆ. ಏಪ್ರಿಲ್ 27ನೇ ತಾರೀಕು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ. ಆಗ ಕೇರಳದ ವೈನಾಡು ಮೂಲದ, ಆರಂಭದಲ್ಲಿ ಗೊತ್ತಾಗಿರ್ಲಿಲ್ಲ ಆತನ ಮೂಲ ಹಿನ್ನೆಲೆ ಎಲ್ಲವೂ ಕೂಡ ಈಗ ಗೊತ್ತಾಗಿದೆ. ಕೇರಳದ ವೈನಾಡಿನ ಯಾವುದೋ ಒಂದು ಹಳ್ಳಿಯ ಅಶ್ರಫ್ ಎನ್ನುವಂತ ಒಂದು 34 ವರ್ಷದ ಯುವಕ ಆ ಕ್ರೀಡಾಂಗಣಕ್ಕೆ ಬರ್ತಾನೆ. ಆತ ಬರ್ತಾ ಇದ್ದ ಹಾಗೆ ಅಲ್ಲಿ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ, ಆಕ್ಚುಲ್ ಆಗಿ ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಆತ ಬರ್ತಾ ಇದ್ದ ಹಾಗೆ ಆತನನ್ನ ಅಲ್ಲೆಲ್ಲರೂ ಕೂಡ ಸೇರ್ಕೊಂಡು ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ದೊಣ್ಣೆಯಿಂದ, ಕಲ್ಲಿನಿಂದ, ಮನಸ್ಸಿಗೆ ಸಿಕ್ಕ ಸಿಕ್ಕದಿಂದ ಹೊಡೆದು ಬಿಟ್ಟಿದ್ದಾರೆ. ಆತನ ರಕ್ತ ಹೆಪ್ಪುಗಟ್ಟಿದೆ, ದೇಹದ ಸೂಕ್ಷ್ಮ ಭಾಗಗಳಿಗೆ ಪೆಟ್ಟಾಗಿದೆ. ಆತ ಸ್ಥಳದಲ್ಲೇ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಅಲ್ಲೊಂದು ದೇವಸ್ಥಾನ ಇದೆ, ದೇವಸ್ಥಾನದ ಪಕ್ಕ ಆತನ ಶವವನ್ನು ಎಸ್ತು ಹೋಗ್ಬಿಟ್ಟಿದ್ದಾರೆ. ಅದಾದ ಬಳಿಕ ಪೊಲೀಸರಿಗೆ ಮಾಹಿತಿ ಬರುತ್ತೆ, ಪೊಲೀಸರು ಸ್ಪಾಟಿಗೆ ಬರ್ತಾರೆ. ಏನೇನು ಕಾನೂನು ಪ್ರಕ್ರಿಯೆಯನ್ನ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾರೆ. ಆರಂಭದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು UDR ಅನ್ನ ದಾಖಲಿಸಿಕೊಳ್ತಾರೆ. ಮೊದಲು ಪೊಲೀಸರು ಯಾರಿಂದ ದೂರನ್ನ ಪಡೆದುಕೊಂಡ್ರು ಅಂದ್ರೆ, ಈ ಗುಂಪು ಹತ್ಯೆಯಲ್ಲಿ ಭಾಗಿಯಾಗಿದ್ದಂತ ಮಂಜುನಾಥ್ ಎನ್ನುವಂತಹ ವ್ಯಕ್ತಿಯಿಂದಲೇ ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಳ್ತಾರೆ. ಆರಂಭದಲ್ಲಿ ಪೊಲೀಸರು ಈ ವಿಚಾರವನ್ನ ಮಾಧ್ಯಮದವರಿಗೂ ಕೂಡ ಬ್ರೀಫ್ ಮಾಡೋದಿಲ್ಲ, ಸಾರ್ವಜನಿಕರಿಗೂ ಕೂಡ ತಿಳಿಸೋದಿಲ್ಲ.
ಈ ರೀತಿಯಾಗೆಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ಡೌಟ್ ಬರುವ ರೀತಿಯಲ್ಲಿ ಪೊಲೀಸರು ವರ್ತನೆಯನ್ನು ತೋರ್ತಾರೆ. ಅದಾದ ಬಳಿಕ ಸಾರ್ವಜನಿಕವಾಗಿ ಈ ವಿಚಾರ ಯಾವಾಗ ಗೊತ್ತಾಗುತ್ತೋ, ಸಾರ್ವಜನಿಕರ ಒತ್ತಡ ಜಾಸ್ತಿ ಆಗುತ್ತೋ, ಹೆಚ್ಚು ಕಡಿಮೆ ಒಂದು 32 ಗಂಟೆಯ ಬಳಿಕ FIR ಅನ್ನು ದಾಖಲಿಸಿಕೊಳ್ಳಲಾಗುತ್ತೆ. ಅದು ಕೂಡ ದೂರನ್ನ ಪಡೆದಿದ್ದು ಅದೇ ಸ್ಪಾಟ್ನಲ್ಲಿ ಇದ್ದಂತ ಓರ್ವ ವ್ಯಕ್ತಿಯಿಂದ. ಆ ವ್ಯಕ್ತಿ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ ಇಲ್ವೋ ಎಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಆ ವ್ಯಕ್ತಿ ಹೇಳಿದಂತ ವಿಚಾರ ಏನಪ್ಪಾ ಅಂದ್ರೆ, ಈ ಅಶ್ರಫ್ ಬರ್ತಾ ಇದ್ದ ಹಾಗೆ ಪಾಕಿಸ್ತಾನ್ ಜಿಂದಾಬಾದ್ ಅಥವಾ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಹೇಳಿ ಕೂಗ್ಕೊಂಡು ಬಂದ್ರು. ಆಗ ನಮಗ್ ಸಿಟ್ಟು ಬಂತು, ನೋಡಲ್ಲಿ ಪಾಕಿಸ್ತಾನ ಅಂತ ಕೂಗ್ತಿದ್ದಾನೆ ಅಂತ ನಮ್ಮಲ್ಲಿ ಒಬ್ರು ಹೋದ್ರು. ಅದಾದ ಬಳಿಕ ನಾವೆಲ್ಲರೂ ಕೂಡ ಸೇರ್ಕೊಂಡ್ವಿ, ಸೇರ್ಕೊಂಡು ಆ ವ್ಯಕ್ತಿಯನ್ನ ಹೊಡೆದ್ವಿ. ನಾನು ಆ ಸಂದರ್ಭದಲ್ಲಿ ಹೇಳಿದೆ ಹೊಡಿಬೇಡಿ ಹೊಡಿಬೇಡಿ ಎನ್ನುವ ರೀತಿಯಲ್ಲಿ, ಅದರಲ್ಲಿ ಇದ್ದಂಥವರೆಲ್ಲರೂ ಕೂಡ ಹೊಡೆದು ಬಿಟ್ರು, ಹೊಡೆದ ಆತನ ಪ್ರಾಣವನ್ನ ತೆಗೆದು ಬಿಟ್ರು ಅಂತ ಹೇಳಿ ಆ ವ್ಯಕ್ತಿಯಿಂದ ಇದೀಗ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂದ ಕಾರಣಕ್ಕಾಗಿ ಸಾಯಿಸ್ಬಿಟ್ವಿ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಿದ್ದಾರೆ. ಈಗ ಅಶ್ರಫ್ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದಕ್ಕೆ ಅಲ್ಲಿ ಪ್ರತ್ಯಕ್ಷವಾದಂತ ಸಾಕ್ಷಿ ಯಾರೂ ಕೂಡ ಇಲ್ಲ. ಅಲ್ಲಿ ಇದ್ದಂಥವರೆಲ್ಲರೂ ಕೂಡ ಈ ಗುಂಪು ಹತ್ಯೆಯಲ್ಲಿ ಭಾಗಿ ಆದಂಥವರೇ. ಹೀಗಾಗಿ ಆತ ಕೂಗಿದ್ನೋ ಇಲ್ವೋ ಯಾವುದೂ ಕೂಡ ಸ್ಪಷ್ಟನೆ ಇಲ್ಲ. ಆದ್ರೆ ನಮ್ಮ ಮಾನ್ಯ ಗೃಹ ಸಚಿವರು ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲದಂತೆ ಏಕಾಏಕಿಯಾಗಿ ಬಂದುಬಿಟ್ಟು ಮಾಧ್ಯಮದ ಎದುರುಗಡೆ ನೋಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ಬಿಟ್ಟು ಆ ಕಾರಣಕ್ಕಾಗಿ ಹೊಡೆದು ಸಾಯಿಸ್ಬಿಟ್ರು ಅಂತ ಹೇಳಿ ಆರಾಮಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟುಬಿಟ್ರು. ಅಲ್ಲಿ ಹೋಗಿದ್ದೊಂದು ಜೀವ, ಜೀವಕ್ಕೆ ಬೆಲೆಯೇ ಇಲ್ಲದ ರೀತಿಯಲ್ಲಿ ಇವರೆಲ್ಲರೂ ಕೂಡ ಮಾತಾಡ್ತಾರೆ. ಇಂಥವರಿಂದ ನಾವೆಲ್ಲ ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಹೇಳಿ? ಅದೇ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯ ಹೊತ್ತೂರಿಯುವ ಸಂದರ್ಭದಲ್ಲಿ ಇದೇ dr g Parameshwar ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂತ? ಈ ಪ್ರಕರಣದಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ಏನು ಮಾಡೋದಿಲ್ಲ ಎನ್ನುವ ರೀತಿಯಲ್ಲಿ. ಅಷ್ಟರ ಮಟ್ಟಿಗೆ ನಿರ್ಭಾವುಕರು ಇವರೆಲ್ಲರೂ ಕೂಡ. ಒಂದ್ ರೀತಿಯಲ್ಲಿ ಕಲ್ಲು ಬಂಡೆ ಇದ್ದ ಹಾಗೆ ಇವರ ಹೃದಯ, ಯಾರಿಗೂ ಕರಗೋದಿಲ್ಲ, ಏನೂ ಇಲ್ಲ. ಕಾನೂನು ಸುವ್ಯವಸ್ಥೆ ಬಗ್ಗೆ ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಂಥದ್ದೊಂದು ಇನ್ಸಿಡೆಂಟ್ ಆಗಿದೆ, ಆರಾಮಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಯಾವಾಗ ಆಕ್ರೋಶ ವ್ಯಕ್ತವಾಯ್ತು ಇವತ್ತು ಉಲ್ಟಾ ಹೊಡಿತಿದ್ದಾರೆ. ಅಯ್ಯೋ ನಾನು ಹೇಳಿದ್ದಲ್ಲ ಹೇಳಿಕೆ, ಮಾಧ್ಯಮಗಳಲ್ಲಿ ತಿರುಚಲಾಗಿದೆ, ಬೇರೆಯವರು ಹೇಳಿದ್ದು ಅದನ್ನ ನಾನು ನಿಮಗೆ ಹೇಳಿದ್ದು ಎನ್ನುವ ರೀತಿಯಲ್ಲಿ ಇವತ್ತು ಗೃಹ ಸಚಿವರು ಹೇಳ್ತಿದ್ದಾರೆ. ಬಿಡಿ, ಇಂಥವ್ರ ಬಗ್ಗೆ ನಾವು ಏನಕ್ಕೆ ಮಾತಾಡೋಣ ಹೇಳಿ, ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಬಿಡಿ. ಒಟ್ಟಾರೆ ಗೃಹ ಸಚಿವರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಸದ್ಯ ಅಶ್ರಫ್ ಕುಟುಂಬಸ್ಥರು ಕೂಡ ಬಂದಿದ್ದಾರೆ. ಕುಟುಂಬಸ್ಥರು ಹೇಳ್ತಿದ್ದಾರೆ ಆತ ಮಾನಸಿಕ ಅಸ್ವಸ್ಥ, ಬಹಳ ದಿನಗಳಿಂದ ಆತನಿಗೆ ಮಾನಸಿಕವಾದಂಥ ಸಮಸ್ಯೆ ಇತ್ತು, ಹೀಗಾಗಿ ಆತ ಊರೂರು ತಿರುಗಾಡ್ತಾ ಇದ್ದ, ಅಲ್ಲಿ ಅಲ್ಲಿ ಸಣ್ಣದಾಗಿ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ, ದುಡ್ಡನ್ನು ಏನ್ ಮಾಡ್ತಾ ಇದ್ನೋ ಅದು ಕೂಡ ನಮಗೆ ಸರಿಯಾಗಿ ಗೊತ್ತಿಲ್ಲ, ಅಪರೂಪಕ್ಕೇನೋ ಮನೆಗೆ ಬರ್ತಾ ಇದ್ದ, ಆತನನ್ನ ಸರಿಪಡಿಸುವಂತ ಪ್ರಯತ್ನವನ್ನ ಪಟ್ವಿ, ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಿಸಿದ್ವಿ, ಆದ್ರೂ ಕೂಡ ಆತ ಸರಿ ಆಗ್ಲಿಲ್ಲ. ಈ ರೀತಿಯಾಗಿ ಊರೂರು ತಿರುಗ್ತಾ ಇದ್ದ, ಒಟ್ಟಾರೆ ಮಾನಸಿಕ ಅಸ್ವಸ್ಥನಾಗಿದ್ದ ಎನ್ನುವ ರೀತಿಯಲ್ಲಿ ಕುಟುಂಬಸ್ಥರು ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತ್ಯಕ್ರಿಯೆ ಪ್ರಕ್ರಿಯೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಘಟನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಕಡಿಮೆ ಒಂದು 20 ಮಂದಿಯನ್ನ ಬಂಧಿಸಲಾಗಿದೆ. ಇನ್ನು ಈ ಘಟನೆಯಲ್ಲಿ ಅಥವಾ ಗುಂಪು ಹತ್ಯೆಯಲ್ಲಿ ಬಿಜೆಪಿಯ ಮಾಜಿ ಕಾರ್ಪೊರೇಟರ್ ಸಂಗೀತ ಅನ್ನುವಂಥವರ ಗಂಡ ರವೀಂದ್ರ ಅನ್ನುವಂಥವ್ರು ಭಾಗಿಯಾಗಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅವರು ಶಾಸಕರಾಗಿರುವಂಥ ಭರತ್ ಶೆಟ್ಟಿ ಆಪ್ತ ಎನ್ನುವಂಥ ವಿಚಾರವೂ ಕೂಡ ಇದೀಗ ಮುನ್ನೆಲೆಗೆ ಬಂದಿದೆ. ಆ ಕಾರಣಕ್ಕಾಗಿ ಪೊಲೀಸರು ಈ ಪ್ರಕರಣವನ್ನ ಗೌಪ್ಯವಾಗಿಟ್ರು, ಮುಚ್ಚಿ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಸಾರ್ವಜನಿಕರು ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡಿಲ್ಲ ಅಂತಾಗಿದ್ರೆ ಅದನ್ನಲ್ಲೇ ಕ್ಲೋಸ್ ಮಾಡ್ತಾ ಇದ್ರು. ಈ ರೀತಿಯಾಗಿ ಕೂಡ ಒಂದಷ್ಟು ಆರೋಪಗಳನ್ನ ಮಾಡಲಾಗ್ತಾ ಇದೆ. ನೋಡೋಣ, ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಸಾರ್ವಜನಿಕರ ಒತ್ತಾಯ ಜಾಸ್ತಿ ಆಗಿದೆ, ಯಾವ ರೀತಿಯಾಗಿ ತನಿಖೆಯನ್ನು ಮುಂದುವರಿಸ್ತಾರೆ, ಏನು ಎತ್ತ ಅದೆಲ್ಲವನ್ನು ಕೂಡ ಕಾದು ನೋಡೋಣ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದು, ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಅದು ತಪ್ಪೇ, ಯಾರು ಕೂಡ ಅದನ್ನ ಕ್ಷಮಿಸೋದಿಕ್ಕೆ ಸಾಧ್ಯ ಇಲ್ಲ ಬಿಡಿ. ದ್ರೋಹಿ ದೇಶವನ್ನ ಅಥವಾ ದ್ರೋಹಿ ದೇಶದ ಪರವಾಗಿ ಯಾರು ಕೂಡ ಘೋಷಣೆಯನ್ನ ಕೂಗಬಾರದು. ಆದ್ರೆ ಆತ ಕೂಗಿದ್ದ ಅನ್ನೋದಕ್ಕೆ ಇಲ್ಲಿವರೆಗೂ ಕೂಡ ಖಚಿತತೆ ಇಲ್ಲ. ಅಲ್ಲಿ ಏನಾಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆ ಯುವಕ ಮಾನಸಿಕ ಅಸ್ವಸ್ಥನಾಗಿರುವ ಕಾರಣಕ್ಕಾಗಿ ಕುಟುಂಬಸ್ಥರು ಹೇಳ್ತಿರುವ ರೀತಿಯಲ್ಲಿ ಏನಾದರೂ ಜಗಳ ಆಗಿರಬಹುದು, ಆ ಕಾರಣಕ್ಕಾಗಿ ಟ್ರಿಗರ್ ಆಗಿರಬಹುದು, ಸಾಯಿಸಿದ ನಂತರ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗುದ ಅಂತೇಳಿ ಇವರು ಹೇಳ್ತಾ ಇರಬಹುದು, ಅಥವಾ ಆತ ಕೂಗಿರಬಹುದು, ಯಾವುದು ಕೂಡ ಇಲ್ಲಿವರೆಗೆ ಗೊತ್ತಿಲ್ಲ. ಆದ್ರೆ ಇರುವಂತ ಪ್ರಶ್ನೆ ಅಂದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಆತ ಕೂಗ್ತಾ ಇದ್ದ ಹಾಗೆ ಆತನ ವಿರುದ್ಧ ದೂರನ್ನ ಕೊಡಬಹುದಿತ್ತು, ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಏನೇನ್ ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಬಹುದಿತ್ತು. ಆದ್ರೆ ಆತ ಕೂಗುದ ಅನ್ನುವ ಕಾರಣಕ್ಕಾಗಿ ಹಿಂದೆ ಮುಂದೆ ನೋಡದೆ ದೊಣ್ಣೆ ಕಲ್ಲು ಎಲ್ಲ ತಗೊಂಡು ಹೊಡೆದು ಸಾಯಿಸ್ತೀವಿ, ಕಾನೂನನ್ನು ನಾವೇ ಕೈಗೆತ್ತಿಕೊಳ್ತೀವಿ ಅಂದ್ರೆ ಯಾಕೆ ಬೇಕು ಹೇಳಿ ಪೊಲೀಸ್ ಸ್ಟೇಷನ್ನು, ಯಾಕೆ ಬೇಕು ಕೋರ್ಟು ಕಚೇರಿ ಮತ್ತೊಂದೆಲ್ಲವನ್ನೂ ಕೂಡ? ಈ ರೀತಿಯಾಗಿ ಯಾರಾದ್ರೂ ಏನಾದ್ರೂ ಮಾಡ್ತಾ ಇದ್ದ ಹಾಗೆ ನಾವೇ ಹೊಡೆದು ಸಾಯಿಸ್ಬಿಡೋಣ ಹಾಗಾದ್ರೆ ಎಲ್ಲರನ್ನೂ ಕೂಡ. ನಾವೆಲ್ಲರೂ ಸೇರಿದಂತೆ ಬೇಕಾದಷ್ಟು ತಪ್ಪುಗಳನ್ನ ಮಾಡ್ತಿರ್ತೀವಿ, ಎಲ್ಲರೂ ಹಾಗಾದ್ರೆ ಹೊಡೆದು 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 ರಸ್ತೆಯಲ್ಲಿ ಸಾಯಿಸ್ಬಿಡೋಣ. ಇಲ್ಲಿ ಗೃಹ ಇಲಾಖೆ ಬೇಡ, ಪೊಲೀಸರು ಬೇಡ, ಕೋರ್ಟು ಕಚೇರಿ ಯಾವುದೂ ಕೂಡ ಬೇಡ. ಒಂದು ಜೀವ, ಒಂದು ಪ್ರಾಣ ಅನ್ನೋದನ್ನು ಕೂಡ ನೋಡಿದು ಹೊಡೆದು ಸಾಯಿಸ್ತಾರೆ ಅಂದ್ರೆ ಏನ್ ಹೇಳಬೇಡ ಹೇಳಿ. ಈ ಘಟನೆನ ಸಮರ್ಥನೆ ಮಾಡ್ಕೊಳ್ಳುವಂಥವ್ರು ಒಮ್ಮೆ ಯೋಚನೆ ಮಾಡಿ, ಆತನ ಪ್ಲೇಸ್ನಲ್ಲಿ ನಾವಿದ್ದಿದ್ರೆ ಏನಾಗ್ತಿತ್ತು ಅಂತ. ಇಲ್ಲ, ಅಥವಾ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಆ ಕಾರಣಕ್ಕೆ ಹೊಡೆಸಾಯಿಸಿದ್ರು ಸರಿ, ಅದು ದೇಶಭಕ್ತಿ ಮತ್ತೊಂದು ಮಗದೊಂದು ಅಂತ ದಯವಿಟ್ಟು ಮುಂದೆ ಬರೋದಕ್ಕೆ ಹೋಗಬೇಡಿ. ಅಲ್ಲಿ ಏನಾಗಿತ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅಪ್ಪಿತಪ್ಪಿ ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದ ಅಂತಾನೆ ಇಟ್ಕೊಳ್ಳಿ, ಆತ ಮಾನಸಿಕ ಅಸ್ವಸ್ಥ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಇಲ್ಲ, ಮಾನಸಿಕ ಅಸ್ವಸ್ಥ ಆಗದೆಯೂ ಕೂಡ ಆತ ಕೂಗಿದ್ದ ಅಂತ ಇಟ್ಕೊಳ್ಳಿ. ಈ ವಿಧಾನಸೌಧದಲ್ಲಿ ಕೂಗಿದ್ರಲ್ಲ, ಆತನ್ನು ಹೊಡೆದು ಸಾಯಿಸ್ಬಿಟ್ರ? ಇಲ್ಲ ತಾನೆ. ಯಾಕೇಳಿ ಅವರೆಲ್ಲರೂ ಕೂಡ ಪ್ರಭಾವಿಗಳು ಅಥವಾ ಇನ್ಯಾರೋ ಆಪ್ತರು, ಆ ಕಾರಣಕ್ಕಾಗಿ ಈತ ಹಿಂದೆ ಮುಂದೆ ಇಲ್ಲ, ಸಿಕ್ಕದ ಹೊಡೆದು ಸಾಯಿಸೇ ಬಿಟ್ರಿ. ಹಾಗಾದ್ರೆ ಏನ್ ಹೇಳಬೇಕು, ಎಲ್ಲಿಗೆ ಹೋಗ್ತಾ ಇದೆ ದೇಶ? ಕರಾವಳಿ ಅಂಥದ್ದೊಂದು ಭಾಗ ಈ ರೀತಿಯಾಗಿ ಆಗ್ತಿದೆ ಅಂದ್ರೆ ಏನ್ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಯಾರು ಕೂಡ ಇಂಥದನ್ನ ಸಮರ್ಥನೆ ಮಾಡ್ಕೊಳಕ್ ಹೋಗಬೇಡಿ. ತಪ್ಪು ಮಾಡ್ದ ಅಂದ ಮಾತ್ರಕ್ಕೆ ನಡು ರಸ್ತೆಯಲ್ಲಿ ಹೊಡೆದು ಸಾಯಿಸ್ತೀವಿ ಅಂದ್ರೆ ಏನ್ ಹೇಳಬೇಕೋ ಗೊತ್ತಿಲ್ಲ. ಬಂಧುಗಳೇ, ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತೇಳಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.